study with parashuramಗೆ ಸ್ವಾಗತ ಅಂತ ಹೇಳ್ತಾ ಐದನೇ ತರಗತಿ ಪರಿಸರ ಅಧ್ಯಯನ ವಿಷಯದಲ್ಲಿ ಬುನಾದಿ ಸಾಮರ್ಥ್ಯಗಳು, ಸೊ ಜೊತೆಗೆ ಒಂದು ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ, ಅದಕ್ಕೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನು ಒಂದನ್ನೇ ಮೂರನ್ನು ಕೂಡ ಒಂದೇ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಸೊ ಆಲ್ರೆಡಿ ಕನ್ನಡ ಮತ್ತು ಗಣಿತದಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಯಾರು ನೋಡಿಲ್ಲಲ್ಲ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಅದನ್ನು ಸಜೆಸ್ಟ್ ಮಾಡ್ತೀನಿ, ಅದನ್ನು ನೋಡಿ. ಸೊ ಇಂಗ್ಲೀಷ್ ಮತ್ತು ಇಂಗ್ಲೀಷ್ ವಿಷಯ ಹಾಕಿದರೆ ಆಯಿತು. ನಾಲ್ಕು ವಿಷಯಗಳ ಪರಿಸರ, ಕನ್ನಡ, ಇಂಗ್ಲೀಷ್, ಗಣಿತ, ಪರಿಸರ ಇದೆ. ಸೊ ಅದನ್ನು ಕೂಡ ಬೇಗನೆ ಹಾಕ್ತೀನಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಐದನೇ ತರಗತಿ ಪರಿಸರ ಅಧ್ಯಯನದ ಕಂಪ್ಲೀಟ್ ಸೇತು ಬಂಧವನ್ನು ನೋಡ್ಕೊಂಡು ಬರೋಣ. ಸೊ ಮೊದಲಿಗೆ ಬುನಾದಿ ಸಾಮರ್ಥ್ಯಗಳು. ಸೊ ಬಾಹ್ಯ ಲಕ್ಷಣ ಆಧರಿಸಿ ಮಾನವ ಇತರೆ ಪ್ರಾಣಿಗಳಿಗಿಂತ ಹೇಗೆ ಭಿನ್ನವಾಗಿದ್ದಾನೆ ಎಂದು ಗುರುತಿಸುತ್ತಾರೆ. ಎರಡು, ಸ್ಥಳೀಯವಾಗಿ ಲಭ್ಯವಿರುವ ಸಸ್ಯಗಳು ಹಾಗೂ ಕಾಡು ಮರಗಳನ್ನು ಪರಿಚಯ ಹೊಂದುತ್ತಾರೆ. ಮೂರು, ಜಲಚಕ್ರದ ಮೂಲಕ ಆವೀಕರಣ, ಸಾಂದ್ರೀಕರಣ ಪದಗಳನ್ನು ವಿವರಿಸುವ ಕೌಶಲವನ್ನು ಹೊಂದುತ್ತಾರೆ. ನಾಲ್ಕು, ಗ್ರಾಮೀಣ ಹಾಗೂ ನಗರ ಮೂಲಗಳಿಂದ ಉತ್ಪಾದನೆಯಾಗುವ ಕಸದ ವಿಲೇವಾರಿಯ ಬಗ್ಗೆ ಅರಿತಾರೆ. ಐದು, ಸೂರ್ಯನ ಸ್ಥಾನವನ್ನು ಆಧರಿಸಿ ದಿಕ್ಕನ್ನು ಸೂಚಿಸುತ್ತಾರೆ. ಆರು, ದೈನಂದಿನ ಬದುಕಿನಲ್ಲಿ ವಿವಿಧ ಕಾರ್ಯಗಳಿಗೆ ಅನುಗುಣವಾಗಿ ಹೂವನ್ನು ಬಳಸಿಕೊಳ್ಳುತ್ತಾರೆ. ಏಳು, ಜೇನು ಸಂಗ್ರಹಣೆಯ ವಿಧಾನ ಮತ್ತು ಉಪಯೋಗವನ್ನು ಅರಿತಾರೆ. ಎಂಟು, ನೀರಿನ ಮಾಲಿನ್ಯಕ್ಕೆ ಕಾರಣಗಳು ಮತ್ತು ಅದರ ದುಷ್ಪರಿಣಾಮಗಳನ್ನು ತಿಳಿತಾರೆ. ಒಂಬತ್ತು, ಕಾಲದಿಂದ ಕಾಲಕ್ಕೆ ಮನೆಗಳ ನಿರ್ಮಾಣದಲ್ಲಾದ ಬದಲಾವಣೆಗಳನ್ನು ಗುರುತಿಸ್ತಾರೆ. ಹತ್ತು, ಸಾಮೂಹಿಕ ಭೋಜನದ ಸಂದರ್ಭಗಳಲ್ಲಿ ಅನುಸರಿಸಬೇಕಾದ ಕ್ರಮಗಳ ಪ್ರಜ್ಞೆಯನ್ನು ಹೊಂದುತ್ತಾರೆ. ಹನ್ನೊಂದು, ಆಹಾರದ ವಿವಿಧ ಪೌಷ್ಟಿಕಾಂಶಗಳ ಕಾರ್ಯ ಆಧರಿಸಿ ವರ್ಗೀಕರಿಸಿ ಉದಾಹರಣೆಯನ್ನು ಕೊಡ್ತಾರೆ. ಹನ್ನೆರಡು, ಸಸ್ಯದ ಭದ್ರ ಬೆಳವಣಿಗೆಯಲ್ಲಿ ನೀರಿನ ಕಾರ್ಯಗಳ ಮಹತ್ವವನ್ನು ಪಟ್ಟಿ ಮಾಡ್ತಾರೆ. ಹದಿಮೂರು, ದೇಹದ ವಿವಿಧ ಕ್ರಿಯೆಗಳು, ಅವುಗಳಿಗೆ ಸಂಬಂಧಿಸಿದ ಅಂಗಗಳ ರಚನೆ ಮತ್ತು ಕಾರ್ಯಗಳನ್ನು ಅರಿತಾರೆ. ಹದಿನಾಲ್ಕು, ಸಂಚಾರದ ನಿಯಮಗಳು, ಸಂಕೇತಗಳು, ಸುರಕ್ಷತಾ ಕ್ರಮಗಳನ್ನು ತಿಳಿದು ಸಾಂದರ್ಭಿಕವಾಗಿ ಪಾಲಿಸ್ತಾರೆ. ಹದಿನೈದು, ಸಾರಿಗೆ ಹಾಗೂ ಸಂಪರ್ಕ ಸಾಧನಗಳ ಕಾರ್ಯವೈಖರಿಯಲ್ಲಾದ ಬದಲಾವಣೆಗಳನ್ನು ತಿಳಿತಾರೆ. ಹದಿನಾರು, ವಿವಿಧ ರೀತಿಯ ಕುಟುಂಬಗಳ ವಿಧಗಳನ್ನು ತಿಳಿದುಕೊಳ್ತಾರೆ. ಹದಿನೇಳು, ಸ್ಥಳೀಯ ಹಾಗೂ ವಿವಿಧ ಪ್ರದೇಶಗಳಲ್ಲಿ ಕೆಲಸ ಮಾಡುವ ಕಸಬುದಾರರನ್ನು ಗುರುತಿಸ್ತಾರೆ. ಹದಿನೆಂಟು, ರಾಷ್ಟ್ರೀಯ ಸಂಕೇತಗಳನ್ನು ಗುರುತಿಸಿ ಗೌರವಿಸ್ತಾರೆ. ಇನ್ನು ಹತ್ತೊಂಬತ್ತು, ಕಾಲಕ್ಕನುಗುಣವಾಗಿ ದೈನಂದಿನ ಜೀವನದಲ್ಲಾಗುವ ಬದಲಾವಣೆಗಳನ್ನು ಹೊಂದುತ್ತಾರೆ. ಇಪ್ಪತ್ತು, ಭಾರತದ ನಕ್ಷೆಯಲ್ಲಿ ಕರ್ನಾಟಕವನ್ನು ಗುರುತಿಸುವ, ನಮ್ಮ ರಾಜ್ಯದ ಸ್ವಾಭಾವಿಕ ವಿಭಾಗಗಳ ಪರಿಚಯವನ್ನು ಮಾಡಿಕೊಳ್ತಾರೆ ಅಂತಕ್ಕದ್ದನ್ನು ನೀವು ಸೊ ಬರೆದ್ರೆ ಸೊ ಇಷ್ಟು ಇಪ್ಪತ್ತು ಏನಾಗಿತ್ತಪ್ಪ ಅಂತಂದರೆ ಪರಿಸರ ಅಧ್ಯಯನದಲ್ಲಿರ್ತಕ್ಕಂಥ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಇತ್ತು. ಇನ್ನು ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ದೇಹ ರಚನೆಗೆ ಸಂಬಂಧಿಸಿದಂತೆ ನಿನ್ನ ಮತ್ತು ಹಸುವಿನ ನಡುವೆ ಎರಡು ವ್ಯತ್ಯಾಸಗಳನ್ನು ಹೇಳಿ ಅಂತ ಕೇಳಿದ್ದಾರೆ. ಸೊ ಹಸುವಿಗೆ ಎಸ್ ನನಗೆ ಎರಡು ಕೈ ಮತ್ತು ಕಾಲುಗಳಿದ್ರೆ ಹಸುವಿಗೆ ನಾಲ್ಕು ಕಾಲುಗಳಿದ್ದಾವೆ. ಸೊ ಮನುಷ್ಯನ ಕಿವಿಗಳು ಚಿಕ್ಕವು, ಹಸುವಿನ ಕಿವಿಗಳು ದೊಡ್ಡವು. ಮನುಷ್ಯನಿಗೆ ಕೊಂಬುಗಳಿಲ್ಲ, ಹಸುವಿಗೆ ಕೊಂಬಿದ್ದಾವೆ. ಮನುಷ್ಯನಿಗೆ ಬಾಲವಿಲ್ಲ, ಹಸುವಿಗೆ ಬಾಲವಿದೆ. ಇಷ್ಟು ವ್ಯತ್ಯಾಸಗಳು ಇತ್ತು. ಮುಂದಿನ ಪ್ರಶ್ನೆ, ಕಾಡಿನಲ್ಲಿ ಕಂಡುಬರುವ ಮರಗಳ ಹೆಸರುಗಳನ್ನು ಹೇಳಿ ಅಂತ ಕೇಳಿದ್ರು. ಸೊ ಕಾಡಿನಲ್ಲಿ ಶ್ರೀಗಂಧ, ತೇಗ, ಬೆಟ್ಟದ ನೆಲ್ಲಿಕಾಯಿ, ಹೊಂಗೆ, ಇಚಲ, ಬಿದಿರು, ನೀಲಗಿರಿ ಮರಗಳನ್ನು ನೋಡ್ಬೋದು. ಪ್ರಶ್ನೆ ಮೂರು, ಜಲಚಕ್ರವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಸೊ ಜಲಚಕ್ರ ಅಂದರೆ ಏನಪ್ಪ ಅಂದರೆ ಜಲಮೂಲ, ಮಣ್ಣು, ಸಸ್ಯ ಮತ್ತು ಪ್ರಾಣಿಗಳಲ್ಲಿರುವ ನೀರು ಸೂರ್ಯನ ಶಾಖದಿಂದ ಕಾದು ಆವಿಯಾಗಿ ಈ ನೀರಾವಿ ಗಾಳಿಯಲ್ಲಿ ಸೇರಿ ಮೇಲೇರ್ತದೆ. ಗಾಳಿ ತಂಪಾಗಿ ಸಾಂದ್ರೀಕರಣಗೊಂಡು ಸಣ್ಣ ಸಣ್ಣ ನೀರು ಹನಿಗಳಾಗಿ ಈ ಹನಿಗಳೆಲ್ಲ ಸೇರಿ ಮೋಡ ಆಗ್ತದೆ. ಗಾಳಿಯಿಂದ ಮೋಡ ತಂಪು ಆದಾಗ ಸಣ್ಣ ಸಣ್ಣ ಹನಿಗಳು ಕೂಡಿ ದೊಡ್ಡ ಹನಿಗಳಾಗಿ ಮಳೆ ರೂಪದಲ್ಲಿ ಭೂಮಿಗೆ ಬೀಳ್ತದೆ. ಇದನ್ನೇ ಜಲಚಕ್ರ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಒಣ ಕಸ, ಹಸಿ ಕಸ ಮತ್ತು ವಿಷಕಾರಿ ಕಸಗಳಿಗೆ ಒಂದೊಂದು ಉದಾಹರಣೆ ಬರೀರಿ. ಒಣಕಸ ಪ್ಲಾಸ್ಟಿಕ್, ಕಾಗದ, ಗಾಜು, ಲೋಹದ ತುಂಡುಗಳು, ಚಿಂದಿ ಬಟ್ಟೆ, ರಬ್ಬರ್. ಇನ್ನು ಹಸಿ ಕಸಗಳಿಗೆ ಉಳಿದ ಆಹಾರ ಪದಾರ್ಥಗಳು, ಮಾಂಸ, ತರಕಾರಿ, ಹಣ್ಣುಗಳು, ಕೊಳೆತ ಪದಾರ್ಥಗಳು. ಇನ್ನು ವಿಷಕಸಗಳಿಗೆ ಉದಾಹರಣೆಗಳನ್ನು ಕೊಡಬಹುದಂದ್ರೆ ಬಣ್ಣ, ಕೀಟನಾಶಕಗಳು, ಅವಧಿ ಮೀರಿದ ಔಷಧಿಗಳು, ವಿಷಕಾರಿ ರಾಸಾಯನಿಕಗಳು. ಮುಂದಿನ ಪ್ರಶ್ನೆ ಐದು, ದಿಕ್ಕಿಗೆ ಅನುಗುಣವಾಗಿ ನಿನ್ನ ಶಾಲೆಯ ಸುತ್ತಲೂ ಏನೇನು ಇವೆ ಎಂಬುದನ್ನು ಹೇಳಿರಿ. ಸೊ ಪೂರ್ವದಲ್ಲಿ ಏನಿದೆ ಅನ್ನೋದನ್ನು ಬರಿಬೇಕು, ಪಶ್ಚಿಮ, ದಕ್ಷಿಣ, ಉತ್ತರ. ಸೊ ಯಾವೆಲ್ಲ ಇದ್ದಾವೆ ಅನ್ನೋದನ್ನು ದಿಕ್ಕಿಗೆ ಅನುಗುಣವಾಗಿ ಬರೀರಿ. ಇಲ್ಲಿ ಅವರು ಬರೆದಿದ್ದಾರೆ ಪಶ್ಚಿಮಕ್ಕೆ ದೇವಿ ಮಂದಿರ, ಉತ್ತರಕ್ಕೆ ಮಾರುಕಟ್ಟೆ ರಸ್ತೆ, ದಕ್ಷಿಣಕ್ಕೆ ಅಂಗನವಾಡಿ, ಪೂರ್ವಕ್ಕೆ ಆಸ್ಪತ್ರೆ. ಮುಂದಿನ ಪ್ರಶ್ನೆ ಆರು, ನಿತ್ಯ ಜೀವನದಲ್ಲಿ ನೀನು ನೋಡಿರುವ ಹೂಗಳ ಉಪಯೋಗಗಳನ್ನು ಹೇಳಿರಿ ಅಂತ ಕೇಳಿದ್ದಾರೆ. ಸೊ ಹೂಗಳನ್ನು ಪೂಜೆ ಮಾಡಲಿಕ್ಕೆ ಬಳಸ್ತಾರೆ, ಅಲಂಕಾರಕ್ಕೆ, ಸುಗಂಧ ದ್ರವ್ಯಗಳ ತಯಾರಿಕೆಗೆ, ಔಷಧಕ್ಕಾಗಿ ಬಳಸ್ತಾರೆ. ಮುಂದಿನ ಪ್ರಶ್ನೆ, ಜೇನಿನ ಉಪಯೋಗಗಳನ್ನು ಹೇಳಿರಿ ಅಂತ ಕೇಳಿದ್ದಾರೆ. ಸೊ ಜೇನಿನ ಮುಖ್ಯ ಉಪಯೋಗಗಳು ಮೇಣದ ಬತ್ತಿ ತಯಾರಿಸಲು, ಬಣ್ಣಗಳ ತಯಾರಿಕೆ, ಔಷಧ ತಯಾರಿಕೆ, ಪೌಡರ್ ತಯಾರಿಕೆ, ಇಂಕ್ ತಯಾರಿಕೆ. ಇನ್ನು ಚಿತ್ರ ನೋಡಿ ನೀರಿನ ಮಾಲಿನ್ಯಕ್ಕೆ ಕಾರಣಗಳನ್ನು ಗುರುತಿಸಲಿಕ್ಕೆ ಕೇಳಿದರು. ಸೊ ಫಸ್ಟ್ ಆಫ್ ಆಲ್ ನೀರಿನಲ್ಲಿ ಬಟ್ಟೆ ಮತ್ತು ಪಾತ್ರೆಗಳನ್ನು ತೊಳೆಯೋದ್ರಿಂದ, ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ, ಕಾರ್ಖಾನೆಗಳಿಂದ ಕಲುಷಿತ ನೀರನ್ನು ಶುದ್ಧೀಕರಿಸದೆ ಬಿಡೋದ್ರಿಂದ, ಕಸಗಳನ್ನು ಹಾಕೋದ್ರಿಂದ ಅಂತ ಬರೆದ್ರೆ ಸಾಕು. ಮೂವ್ ಟು ನೈನ್ತ್ ಕ್ವಶನ್, ನಿನ್ನ ಊರಿನ ಮನೆ ನಿರ್ಮಾಣದಲ್ಲಿ ಯಾವ ಬದಲಾವಣೆಗಳಾಗಿವೆ ತಿಳಿಸಿ ಅಂತ ಕೇಳಿದ್ದಾರೆ. ಈ ಇಲ್ಲಿ ಉತ್ತರ ಇತ್ತು, ನಮ್ಮ ಊರಿನ ಮನೆ ನಿರ್ಮಾಣದಲ್ಲಿ ಹಲವಾರು ಬದ ಬದಲಾವಣೆಗಳಾಗಿದ್ದಾವೆ. ಈಗ ಕಬ್ಬಿಣ, ಉಕ್ಕು, ಸ್ಟೀಲ್, ಉಸುಕು, ಸಿಮೆಂಟ್ಗಳನ್ನು ಬಳಸಿ ಸುರಕ್ಷಿತ, ದೀರ್ಘಕಾಲಿಕ ಅಂತಸ್ತಿನ ಮನೆಗಳನ್ನು ಕಟ್ಟುತ್ತಿದ್ದಾರೆ. ಇನ್ನು ಸಾಮೂಹಿಕವಾಗಿ ಭೋಜನ ಮಾಡುವ ಸಂದರ್ಭಗಳು ಯಾವುವು ಅಂತ ಕೇಳಿದರು. ಸೊ ಮದುವೆ ಸಮಾರಂಭಗಳು, ಜಾತ್ರೆ, ಕುಟುಂಬ ಕಾರ್ಯಕ್ರಮ, ಶಾಲೆ ಬಿಸಿಯೂಟ, ವಿದ್ಯಾರ್ಥಿ ನಿಲಯಗಳಲ್ಲಿನ ಊಟ. ಪ್ರಶ್ನೆ ಹನ್ನೊಂದು, ಕೆಳಗೆ ಕೊಟ್ಟಿರುವ ಪೋಷಕಾಂಶಗಳಲ್ಲಿ ಶಕ್ತಿ ಪ್ರಧಾನ ಪೌಷ್ಟಿಕಾಂಶಗಳನ್ನು ಗುರುತಿಸಬೇಕು. ಪ್ರೋಟೀನ್, ಖನಿಜಾಂಶ, ಲಿಪಿಡ್ ಮತ್ತು ಕಾರ್ಬೋಹೈಡ್ರೇಟ್, ಜೀವಸತ್ವ. So the answer is carbohydrate ಮತ್ತು ಲಿಪಿಡ್ ಅನ್ನೋ ಆಯ್ಕೆ ಸರಿ ಇದೆ. ಹನ್ನೆರಡನೇ ಪ್ರಶ್ನೆ, ಬೇರು ಸಸ್ಯಗಳಿಗೆ ಬೇಕಾದ ಡ್ಯಾಶ್ ಮತ್ತು ಡ್ಯಾಶ್ಗಳನ್ನು ಮಣ್ಣಿನಿಂದ ಹೀರಿ ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸ್ತದೆ. ಸೊ ಹನ್ನೆರಡನೆಯ ಉತ್ತರ ನೀರು ಮತ್ತು ಪೋಷಕಾಂಶ is the right answer. ಮುಂದಿನ ಪ್ರಶ್ನೆ, ಜೀರ್ಣಕ್ರಿಯೆಯಲ್ಲಿ ಭಾಗವಹಿಸುವ ಅಂಗಗಳಾವುವು ಅಂತ ಕೇಳಿದರು. ಸೊ ಅದರಲ್ಲಿ ಜೀರ್ಣಕ್ರಿಯೆಯಲ್ಲಿ ಬಾಯಿ, ಗಂಟಲು, ಅನ್ನನಾಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಗುದ ಮತ್ತು ಗುದದ್ವಾರ. ಇನ್ನು ಹದಿನಾಲ್ಕು, ಸಂಚಾರ ನಿಯಮಗಳನ್ನು ನಾವು ಏಕೆ ಪಾಲಿಸಬೇಕು ಅಂತ ಕೇಳಿದ್ದಾರೆ. ಸೊ ಆನ್ಸರ್ is ರಸ್ತೆ ಅಪಘಾತಗಳನ್ನು ತಡೆಯಲು, ಸಂಚಾರ ದಟ್ಟಣೆ ನಿಯಂತ್ರಣ ಮತ್ತು ಸಂಚಾರ ನಿಯಮಗಳನ್ನು ಪಾಲನೆಗಾಗಿ. ಇನ್ನು ಮುಂದಿನ ಪ್ರಶ್ನೆ, ಹಿಂದಿನ ಕಾಲದ ಮತ್ತು ಈಗಿನ ಕಾಲದ ಸಂಪರ್ಕ ಸಾಧನಗಳನ್ನು ವಿಂಗಡಿಸ್ರಿ. ಸೊ ಮುಂಚೆ ಹಿಂದಿನ ಕಾಲದಲ್ಲಿ ಏನಿತ್ತು? ಅಂಚೆ ಪತ್ರ, ರೇಡಿಯೋ, ಟೆಲಿಗ್ರಾಮ್, ಸ್ಥಿರ ದೂರವಾಣಿ. ಬಟ್ ಈಗ ಗಣಕಯಂತ್ರ, ಅಂತರ್ಜಾಲ, ಮೊಬೈಲ್, ಇಮೇಲ್ ಇದು ಇದಾವೆ. ಹದಿನಾರು, ಕುಟುಂಬದ ವಿಧಗಳಾವವು ಅಂತ ಕೇಳಿದ್ದಾರೆ. ಸೊ ಯಾವೆಲ್ಲ ಕುಟುಂಬದಲ್ಲಿ? ವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ. ಕೆಲವು ಕಡೆ ಮಾತೃಪ್ರಧಾನ ಕುಟುಂಬ, ಪಿತೃಪ್ರಧಾನ ಕುಟುಂಬ ಅಂತಲೂ ಕೂಡ ಬರಿಬಹುದು. ಇನ್ನು ಹದಿನೇಳು, ಬಟ್ಟೆ ಹೊಲಿಯೋರು ಸಿಂಪಿಗ ಅಂತ ಕರೆದ್ರೆ ಮರದ ಕೆಲಸ ಮಾಡೋರಿಗೆ ಏನಂತ ಕರಿತೀರಿ? ಬಡಿಗ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ನಮ್ಮ ದೇಶದ ಪ್ರಮುಖ ರಾಷ್ಟ್ರ ಲಾಂಛನಗಳನ್ನು ಹೆಸರಿಸ್ರಿ ಅಂತ ಕೇಳಿದರು. ಯಾವೆಲ್ಲ ರಾಷ್ಟ್ರ ಲಾಂಛನ ಇದೆ? ರಾಷ್ಟ್ರಮುದ್ರೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ. ಮೂವ್ ಟು ನೆಕ್ಸ್ಟ್ ಕ್ವಶನ್, ನೀವು ಚಳಿಗಾಲದಲ್ಲಿ ಧರಿಸುವ ಉಡುಪುಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಸೊ ಚಳಿಗಾಲದಲ್ಲಿ ಸ್ವೆಟರ್, ಬೆಚ್ಚನೆಯ ಉಣ್ಣೆ ಬಟ್ಟೆ, ಸ್ಕಾರ್ಫ್ಗಳನ್ನು ಹಾಕ್ತೀವಿ. ಸೊ ಲಾಸ್ಟ್ ಇತ್ತು ಕರ್ನಾಟಕ ರಾಜ್ಯದ ಪೂರ್ವಕ್ಕಿರುವ ರಾಜ್ಯಗಳು ಅಂತ ಕೇಳಿದರೆ, ಸೊ ಪೂರ್ವದಲ್ಲಿ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳನ್ನು ನಾವು ನೋಡ್ತೀವಿ. ಇಷ್ಟಿತ್ತು ಐದನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಬುನಾದಿ ಸಾಮರ್ಥ್ಯಗಳು, ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.